ಎರಡು ಮಕ್ಕಳಿಗೆ ಜನ್ಮ ನೀಡಿ ಕಡೆಗೆ ಶಿವನ ಪಾದ ಸೇರಿಬಿಟ್ಟೆ ಸಾವಿತ್ರಿ. ಇಳೆ ವಯಸ್ಸಿನಾದ ನಾನು ಈ ಕಂದ ಮಗಳನ್ನು ಹೇಗೆ ಸಾಕಿ ಸಲ್ಲಿಸುವುದು? ದಿನದಿಂದ ದಿನಕ್ಕೆ ನನ್ನ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಈ ದುರ್ಗಾಪುರದ ದೊರೆ ಆಗ್ಬೇಕೆಂದು ಸದಾ ವಂಚಾಕುತ್ತಿದ್ದಾನೆ ಲಂಕಾಧಿಪತಿ ರಾವಣ ರಾವಣ. ಈ ಕಂದ ಮಗಳ ಸುದ್ದಿ ಕೇಳಿದರೆ ಕೊಂದು ಹಾಕಲು ಏಸವನಲ್ಲ ನೀಚ. ಹೇಗಾದರೂ ಮಾಡಿ ಈ ಕಂದ ಮಗಳನ್ನು ಜೀವ ಉಳಿಸಿ ಕಡೆಗೆ ಲಂಕಾಧಿಪತಿ ರಾವಣನಿಗೆ ಒಂದು ಗತಿ ಕಾಣಿಸಲೇಬೇಕು.
ಲೇ ದೇಸಾಯಿ ಗೌಡ, ನಿನ್ನ ವಂಶ ಕುಡಿಗಳನ್ನು ಈ ಭೂಮಂಡಲದಲ್ಲಿ ಅಡಗಿಸಿದರೂ ಬಿಡುವುದಿಲ್ಲ. ಈ ರಾವಣ ಸೂರ ಬಹುದಿನಗಳ ಆಸೆಯಂತೆ ಈ ದುರ್ಗಾಪುರದ ದೊರೆಯಾಗಿ ಭರತನಿಲ್ಲದೆ ಬೆಳೆದು ನಿಂತ ಆ ಸೀತಳನ್ನು, ಆ ರಾವಣೇಶ್ವರನನ್ನು ಮಾರು ವೇಷದಲ್ಲಿ ತಂದು ತಂದಂತೆ ತಂದು ನಿನ್ನ ಅರಮನೆಯ ಮಂಚದ ರಾಣಿಯರಿಗೆ ಮಾಡಿಸಿ ಆನಂದ ಸಾಗರದಲ್ಲಿ ಕಾಲ ಕಳೆಯುತ್ತೇನೆ ಮಗನೇ.
ಬೇಡ ರಾವಣ, ಬೇಡ, ನಿನಗೆ ಒಳ್ಳೆಯದು ಆಗೋದಿಲ್ಲ. ಆಸ್ತಿ ಅಧಿಕಾರದ ದುರಾಸೆಗೆ ಮುಂದಾದರೆ ನಿನಗೆ ದೂರು ಬರುವ ಖಂಡಿತ ಮಗನೇ.
ದುರ್ಮಲ್ಲ, ನನ್ನ ಬಹುದಿನಗಳ ಆಸೆ ಪೂರೈಕೆ ಆಗಬೇಕಾದ್ರೆ ಈ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಜಯವಾಗಲೆಂದು ದ್ರೋಣಾಚಾರ್ಯನನ್ನು ಕೊಲಿಸಿದಂತೆ ಕೋಪಗೊಂಡು ಆ ವಿಶ್ವಾಮಿತ್ರನಾದ ಪಾಂಡವರ ವಂಶದ ಕುಡಿಗಳನ್ನು ಕತ್ತರಿಸಿದಂತೆ ಈ ನಿನ್ನ ವಂಶದ ಕುಡಿಗಳನ್ನು ಕತ್ತರಿಸುತ್ತ ಇಡೀ ಈ ಆಸ್ತಿಗಳೇ ಮಾಡಿಕೊಳ್ಳುವ ನನ್ನನ್ನು ಯಮಲೋಕಕ್ಕೆ ಕಳಿಸುವ ಈ ದುರ್ಗಾಪುರದರೆ ನಾನಾಗಲೇಬೇಕಾ?
ಶಿವ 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 ಪರಮಾತ್ಮ, ಈ ದುರ್ಗಾಪುರದ ಜನರು ಶಾಂತಿ ರೀತಿಯಿಂದ ಇರಬೇಕಂದರೆ ಈ ವಂಶದ ಕುಡಿಗಳನ್ನು ಕಾಪಾಡಬಾರ ನಿನ್ನ ಕಡೆ ಇದೆ ತಾಯಿ, ನಿನ್ನ ಕಡೆ ಇದೆ. ಹೇಗೆ ರಕ್ಷಣೆ ಮಾಡಲಿ ತಾಯಿ? ನಮ್ಮ ಮನೆಯಲ್ಲಿ ನಂಬಿಕೆಸ್ಥನಾಗಿ ದುಡಿಯುತ್ತಿರುವ ರಾಮಕುಮಾರ ದಂಪತಿಗಳಿಗೆ ಮಕ್ಕಳೆಲ್ಲ ಒಂದು ಕೊರಗುತ್ತಿದ್ದಾರೆ. ಅವರ ಉಡಿಯಲ್ಲಿ ಹಾಕಿ ನನ್ನ ಆಸ್ತಿ ಪತ್ರವನ್ನೆಲ್ಲ ರಾಮಕುಮಾರನ ಹೆಸರಿಗೆ ಬರೆದು ಕೊಟ್ಟು ಇಲ್ಲಿಂದ ಬಹು ದೂರ ಹೋದರಾಯ್ತು.
ಲೇ ಬಂಡ ದೇಸಾಯಿಗೌಡ.